ಭೂ ಮಾಲೀಕರ ಬೂಟು ನೆಕ್ಕುವ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ಕನ್ನಡ ವಿರೋಧಿ ಕ್ರೈಸ್ಟ್ ಅಕಾಡೆಮಿ ಸಂಸ್ಥೆಗೆ ಹೇಳಿ ಧಿಕ್ಕಾರ. ಕನ್ನಡ ವಿರೋಧಿ ಕ್ರೈಸ್ಟ್ ಅಕಾಡೆಮಿ ಸಂಸ್ಥೆಗೆ ಹೇಳಿ ಧಿಕ್ಕಾರ. ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮಕ್ಕಳ ಭವಿಷ್ಯದೊಂದಿಗೆ ಆಟ ಆಡುತ್ತಿರುವ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ವಿಶ್ವವಿದ್ಯಾನಿಲಯದ ನೀತಿ ನಿಯಮಗಳ ದಾರಿಗೆ ತುಳಿರುವ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ಕನ್ನಡಿಗರ ವಿರೋಧಿ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ಕನ್ನಡ ವಿರೋಧಿ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ಧರ್ಮವನ್ನು ಇತರರ ಮೇಲೆ ಹೇರುತ್ತಿರುವ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ. ಕನ್ನಡಿಗರ ವಿರೋಧಿ ಕ್ರೈಸ್ಟ್ ಅಕಾಡೆಮಿಗೆ ಹೇಳಿ ಧಿಕ್ಕಾರ.
ಹಿಡ್ದಿರೋದ್ ಬಿಟ್ಟು ಎಲ್ಲ ಹಿಂದೆ ಹಂಗೆ ಈ ಬ್ಯಾನರ್ ಅವ್ರು ಹಿಡ್ದಿರೋದಕ್ಕೆ ಇವ್ರ ಹಿಂದೆಗೆ ಹಂಗಂಗೆ ಹೋಗ್ರಿ. ಬೇಕೇ ಬೇಕು, ಬೇಕೇ ಬೇಕು. ಏ ಕಾನೂನಂತೆ ಕಾನೂನು, ಏ ಕಾನೂನಂತೆ ಕಾನೂನು, ಏ ಬೇಕೇ ಬೇಕು, ಬೇಕೇ ಬೇಕು.
ಯಾರು ಮುಂದೆ ನಿಂತ್ಕೋಬಾರ್ದು.
ಈಗೇನು ಸುಮಾರು ಇಪ್ಪತ್ತ್ ಮೂರು ವಿದ್ಯಾರ್ಥಿಗಳನ್ನ ಕೂರ್ದಂಗೆ ವಂಚಿತರನ್ನಾಗಿ ಮಾಡಿದ್ದಾರೆ ಈ ಸಂಸ್ಥೆ. ಬಯಸ್ತೇನೆ. ಮತ್ತೆ ನಮ್ಮ ಮುನ್ಸ್ವಾಮಿ ಅವರು ಬಂದಿದ್ದಾರೆ. ಆ ಎಲ್ಲಿ ತನಕ ಹೋರಾಟ ಬೇಕೇ ಬೇಕು,
ನ್ಯಾಯ ಬೇಕು.
ಜಿಂದಾಬಾದ್, ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ನಾಯರ್, ಆ, ಮತ್ತೆ ಇನ್ನೊಬ್ಬ ಒಬ್ಬ ಜಮ್ಮು ಕಾಶ್ಮೀರದಿಂದ.
ನಮ್ಮ ಕಾರ್ಯಕ್ರಮದ ಮನವಿ ಪತ್ರವನ್ನ ಸಲ್ಲಿಸ್ತೀವಿ. ನಂತರ ಮತ್ತೆ ಆ, ಈ ಕಾಲೇಜಿನ ಸರ್ ತಮ್ಮ ಹೆಸರು ಫಾದರ್ ಥಾಮಸ್ ಸರ್ ಬಂದಿದ್ದಾರೆ. ದಯಮಾಡಿ ಡೇವಿಸ್ ಅವ್ರ ಮೇಲೆ ಕ್ರಮ ಜರುಗಿಸಿ, ತಾವು ದೂರು ದಾಖಲಿಸಿ. ನಿಮ್ಗೆ ಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಆ, ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಪರಿವರ್ತನಾ ಸಂಘ ಹಾಗೂ ಎಲ್ಲ ಪ್ರಗತಿಪರ ಮುಖಂಡರುಗಳ ನೇತೃತ್ವದಲ್ಲಿ ಪ್ರತಿಭಟನಾ ಕಾರ್ಯಕ್ರಮವನ್ನ ಹಮ್ಮಿಕೊ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಹಕ್ಕೊತ್ತಾಯಗಳನ್ನ ಆ, ಈಗ ನಮ್ಮ ಎಸ್ ಪಿ ಸಾಹೇಬರಿಗೆ ಹಾಗೂ ಕಾಲೇಜಿನ ಆಡಳಿತ ಮಾಡಿದ ಮಂಡಳಿಯ ಮುಖ್ಯಸ್ಥರಿಗೆ ನಾವೆಲ್ಲ ಹೋರಾಟಗಾರರ ಪರವಾಗಿ ಇವತ್ತು ಸಲ್ಲಿಸ್ತಾ ಇದ್ದೀವಿ. ಇದು ಈಡೇರುತ್ತೆ ಅನ್ನೋ ನಂಬಿಕೆಯಲ್ಲಿ ಇವತ್ತು ಸಲ್ಲಿಸ್ತಾ ಇದ್ದೀವಿ. ಇಲ್ಲಾಂದ್ರೆ ಮುಂದಿನ ಹೋರಾಟ ಇನ್ನಷ್ಟು ತೀವ್ರತೆಯನ್ನ ಕಾಣುತ್ತೆ ಅಂತ ಹೇಳೋದ್ರ ಮುಖಾಂತರ ನಮ್ಮ ಬೇಡಿಕೆಗಳನ್ನ ಅವ್ರ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಏನು Christ Academy Institute of Law ಸಂಸ್ಥೆಯಲ್ಲಿ ನಡೆಯುತ್ತಿರುವ ವಿದ್ಯಾರ್ಥಿಗಳ ಮೇಲಿನ ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯ, ತಾರತಮ್ಯ ಮತ್ತೆ ಅವಮಾನೀಯ ಮತ್ತು ದುರಾಡಳಿತ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಹುಲ್ಲಳ್ಳಿ ಗ್ರಾಮದಲ್ಲಿ ಸ್ಥಾಪಿತವಾಗಿರುವ Christ Academy Institute of Law ಸಂಸ್ಥೆಯ ಪ್ರಾಂಶುಪಾಲರಾದ ಫಾದರ್ ಡೇವಿಸನ್ ಪಣ- ಫರ್ನಾಂಡಸ್ ಅವರ ದುರಾಡಳಿತ, ವಿದ್ಯಾರ್ಥಿಗಳ ಮೇಲಿನ ದೌರ್ಜನ್ಯ ಮತ್ತು ಕಿರುಕುಳದಿಂದ ಮೇಲ್ಕಂಡ ಸಂಸ್ಥೆಯಲ್ಲಿ ಶೈಕ್ಷಣಿಕ ವಾತಾವರಣವು ಹದಗೆಟ್ಟು ಸಂಸ್ಥೆಯು ಅನೇಕ ಸಮಸ್ಯೆಗಳ ಗೊಂದಲದ ಗೂಡಾಗಿ ವಿದ್ಯಾರ್ಥಿಗಳ ಭವಿಷ್ಯವು ಆತಂಕದಲ್ಲಿದೆ. ವಿದ್ಯಾರ್ಥಿಗಳ ಪೋಷಕರು ಕೂಡ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತಾಜನಕರಾಗಿದ್ದಾರೆ. ಆಡಳಿತ ಮಂಡಳಿಯು ದುರಾಡಳಿತವು ಕೆಎಸ್ಎಲ್ಯು ಸಂಸ್ಥೆಯು ಯಾವುದೇ ನಿಯಮಗಳನ್ನು ಪಾಲಿಸದೆ ನಿಯಮ ಉಲ್ಲಂಘಿಸಿ ತಮ್ಮ ಇಷ್ಟದಂತೆ ನಡೆದುಕೊಳ್ಳುತ್ತಿರುವ ಸಲುವಾಗಿ ಕೆಳಗಿನ ಸಮಸ್ಯೆಗಳು ಸೃಷ್ಟಿಯಾಗಿವೆ. ಕೆಎಸ್ಎಲ್ಯು ಸಂಸ್ಥೆಯ ನೀತಿ ನಿಯಮಗಳ ಪ್ರಕಾರ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕವನ್ನು ಬಯ ಭರಿಸಿದ್ದು, ವಿಶ್ವವಿದ್ಯಾಲಯವು ಸಂಬಂಧಿಸಿದ ಎಲ್ಲಾ ವಿದ್ಯಾರ್ಥಿಗಳ ಪ್ರವೇಶ ಪತ್ರಗಳನ್ನು ಈ ಸಂಸ್ಥೆಗೆ ಕಳಿಸಿದ್ದರೂ ಕೂಡ ನಿಯಮಗಳ ವಿರುದ್ಧವಾಗಿ ಪರೀಕ್ಷೆಯ ಪ್ರವೇಶ ಪತ್ರಗಳನ್ನು ತಡೆ ಹಿಡಿದು ವಿದ್ಯಾರ್ಥಿಗಳಿಗೆ ವಿತರಿಸದೆ ಅಪರಾಧವೆಸಗಿದ್ದಾರೆ. ಪ್ರವೇಶ ಪತ್ರವನ್ನು ನೀಡದಿರಲು ವಿದ್ಯಾರ್ಥಿಗಳ ಕಡಿಮೆ ಹಾಜರಾತಿಯೇ ಕಾರಣ ಎಂಬ ಆರೋಪವನ್ನು ಹೊರಿಸುತ್ತಿದ್ದು, ಆದರೆ ಇದರ ಹಿಂದಿನ ಕಾರಣವಾದ ರೆಮಿಡಿಯಲ್ ಎಂಬ ಅನ್ಯಾಯದ ತಂತ್ರವನ್ನು ಮರೆಮಾಚಿದ್ದಾರೆ. ದೇಶದ ಯಾವ ವಿಶ್ವವಿದ್ಯಾಲಯ ಅಥವಾ ಕಾಲೇಜುಗಳಲ್ಲಿ ಇಲ್ಲದ ರೆಮಿಡಿಯಲ್ ಎಂಬ ಅಮಾನ್ಯ ಪದ್ಧತಿಯನ್ನು ಈ ಶಿಕ್ಷಣ ಸಂಸ್ಥೆಯಲ್ಲಿ ಜಾರಿ ಮಾಡಿ ವಿನಾಕಾರಣ ಮಕ್ಕಳ ಹಾಜರಾತಿ ಕಡಿಮೆ ಆಗುವಂತೆ ಮಾಡಿದ್ದಾರೆ. ರೆಮಿಡಿಯಲ್ ಎಂದರೆ ಅವರು ವಿಧಿಸಿರುವ ಷರತ್ತುಗಳನ್ನು ವಿದ್ಯಾರ್ಥಿಗಳು ಉಲ್ಲಂಘನೆ ಮಾಡಿದಲ್ಲಿ ಅವರು ಸೂಚಿಸಿರುವ ಪ್ರಾಂಶುಪಾಲ ಹಾಗೂ ಸಹೋದರರ ಮಾಲೀಕತ್ವದ ರೋಜಾ ಸ್ಟೋರ್ ಎಂಬ ಅಂಗಡಿಯಲ್ಲಿ ನಲವತ್ತು ಮುಖಬೆಲೆಯ ನಲವತ್ತು ಪುಟಗಳ ಪುಸ್ತಕದಲ್ಲಿ ಇಂಪೋಸಿಷನ್ ಅನ್ನು ಬರೆಯಬೇಕು. ಸಂಸ್ಥೆಯ ಸೂಚನೆಯಂತೆ ರೆಮಿಡಿಯಲ್ ಕೊಡಲು ಮೂವತ್ತೈದು ಕಾರಣಗಳನ್ನು ಈ ದೂರಿನ ಜೊತೆಗೆ ಲಗತ್ತಿಸಲಾಗಿದೆ. ಮೇಲಿನ ಕಾರಣಗಳಿಂದ ರೆಮಿಡಿಯಲ್ ಎಂಬ ಭೂತಕ್ಕೆ ಒಂದಲ್ಲ ಒಂದು ರೀತಿ ವಿದ್ಯಾರ್ಥಿಗಳು ಸಿಲುಕಿಕೊಂಡು ನಿರಂತರವಾಗಿ ಅದನ್ನು ಬರೆದು ಮುಗಿಸುವ ಕಾಯಕದಲ್ಲೇ ಮಗ್ನರಾಗಿರುವಂತೆ ಮಾಡಿ ಅವರ ಎಲ್ಲ ರೆಮಿಡಿಯಲ್ ಪುಸ್ತಕಗಳನ್ನು ಸಲ್ಲಿಸುವವರೆಗೂ ಅವರಿಗೆ ತರಗತಿಗಳಲ್ಲಿ ಕೂರಲು ಅವಕಾಶ ನೀಡದೆ ಅವರ ಕಾಲೇಜಿಗೆ ಬಂದಿದ್ದರೂ ಅವರನ್ನು ತರಗತಿಯಿಂದ ಹೊರಗೆ ಕಳಿಸಿ ಅವರ ಗೈರು ಹಾಜರಿ ಎಂಬ ನಮೂದಿಸುವುದರೊಂದಿಗೆ ಸಹಜವಾಗಿ ಹಾಜರಾತಿ ಕಡಿಮೆಯಾಗುವಂತೆ ಮಾಡುತ್ತಾರೆ.
K S L U ನಿಯಮಗಳನ್ನು ಮೀರಿ ವಿದ್ಯಾರ್ಥಿಗಳಿಗೆ ಮುಂದಿನ ವರ್ಷಕ್ಕೆ ಬಡ್ತಿ ನೀಡದೆ ಅವರನ್ನು ಇಂದಿನ ತರಗತಿಯಲ್ಲಿ ಉಳಿಯುವಂತೆ ಮಾಡಿ ಅವರಿಗೆ ಆರು ತಿಂಗಳವರೆಗೆ ಇಂಟರ್ನ್ಶಿಪ್ ಮಾಡುವಂತೆ ಸೂಚಿಸಿ ಅವರನ್ನು ಮುಂದಿನ ವರ್ಷ ತರಗತಿಗೆ ಪ್ರವೇಶ ನೀಡದಂತೆ ಮಾಡಿ ಪ್ರವೇಶ ಪ್ರವೇಶಾವಕಾಶ ಇಲ್ಲದ ವರ್ಷಕ್ಕೂ ಪೂರ್ತಿ ಕಾಲೇಜು ಶುಲ್ಕವನ್ನು ಕಟ್ಟಿಸಿಕೊಳ್ಳುತ್ತಿದ್ದಾರೆ. ಸಂಸ್ಥೆಯಲ್ಲಿ ಕೆಲಸ ಮಾಡುವ ಪ್ರಾಧ್ಯಾಪಕರು ಕಾರಣಾಂತರಗಳಿಂದ ಕೆಲಸಗಳನ್ನು ತ್ಯಜಿಸಿದ ನಂತರವೂ ಅವರಿಗೆ ತಮ್ಮ ಒರಿಜಿನಲ್ ಸರ್ಟಿಫಿಕೇಟ್ಗಳನ್ನು ನೀಡದೆ ಅವರಿಗೆ ಹಿಂಸೆ ನೀಡಿ ಬದುಕನ್ನು ನಾಶ ಮಾಡುತ್ತಿದ್ದಾರೆ. ಸಂಸ್ಥೆಯಲ್ಲಿ ಕೆಲಸ ಮಾಡುವ ಕ್ರೈಸ್ತರೇತರಿಗೂ ಕಾಲೇಜಿನಲ್ಲಿ ಕಡ್ಡಾಯವಾಗಿ ಕ್ರೈಸ್ತ ಪ್ರಾರ್ಥನೆ ಮಾಡಿಸುವುದು, ಬಿಂದಿ, ಬಳೆ ಹಾಗೂ ಹೂಗಳನ್ನು ಧರಿಸದಂತೆ ತಾಕೀತು ಮಾಡುವುದು. ಹಾಗಾಗಿ ಕೂಡಲೇ ಸಂಸ್ಥೆ ಮತ್ತು ಪ್ರಾಂಶುಪಾಲರ ಮೇಲೆ ಈ ಕೆಳಗಿನಂತೆ ಸೂಕ್ತ ಕ್ರಮ ಜರುಗಿಸಲು ವಿದ್ಯಾರ್ಥಿಗಳ ಭವಿಷ್ಯವನ್ನು ಕಾಪಾಡಬೇಕೆಂದು ಈ ಮೂಲಕ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ನಮ್ಮ ಬೇಡಿಕೆಗಳು: ಈ ಕೂಡಲೇ ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಡಬೇಕು. ಜೊತೆಗೆ ಕೆಎಸ್ಎಲ್ಯು ಸುತ್ತೋಲೆ ಆದೇಶದ ನಿಯಮದಂತೆ ವಿದ್ಯಾರ್ಥಿಗಳು ಮುಂದಿನ ತರಗತಿಗೆ ಹೋಗಲು ಅವಕಾಶ ಮಾಡಿಕೊಡಬೇಕು. ಈ ಕೂಡಲೇ Christ Academy Institute of Law ಹಾಗೂ ಸಹೋದರ ಸಂಸ್ಥೆಗಳ ಆಡಳಿತವನ್ನು ನಡೆಸಲು ಕರ್ನಾಟಕ ಸರ್ಕಾರವು ಆಡಳಿತಾಧಿಕಾರಿಯನ್ನು ನೇಮಿಸಬೇಕು. ಪ್ರಾಂಶುಪಾಲ ಹಾಗೂ ಉಪ ಪ್ರಾಂಶುಪಾಲರನ್ನು ಈ ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು. ಈ ಕೂಡಲೇ ಅಮಾನವೀಯ ರೆಮಿಡಿಯಲ್ ವ್ಯವಸ್ಥೆಯನ್ನು ರದ್ದುಪಡಿಸಬೇಕು. ತರಗತಿಗೆ ಹಾಜರಾಗುವ ವಿದ್ಯಾರ್ಥಿಗಳನ್ನು ಅನಾವಶ್ಯಕವಾಗಿ ತರಗತಿಗಳಿಂದ ಹೊರಗೆ ಹಾಕಿ ಅವರನ್ನು ಗೈರು ಹಾಜರೆಂದು ನಮೂದಿಸಿ ಅವರ ಕೃತಕವಾಗಿ ಹಾಜರಾತಿ ಕೊರತೆ ಬರುವಂತೆ ಮಾಡುವ ಹೀನ ಕೃತ್ಯವನ್ನು ಈ ಕೂಡಲೇ ಕೈ ಬಿಡಬೇಕು. ಮಲಯಾಳಿ ಹಾಗೂ ಮಲಯಾಳಿಯೇತರ ವಿದ್ಯಾರ್ಥಿಗಳ ನಡುವಿನ ತಾರತಮ್ಯವನ್ನು ನಿಲ್ಲಿಸಬೇಕು. ವಿದ್ಯಾರ್ಥಿಗಳು ಹಾಗೂ ಸಂಸ್ಥೆಯ ಹಿತದೃಷ್ಟಿಯಿಂದ ಪೋಷಕರ, ಅಧ್ಯಾಪಕರ ಸಮಿತಿಯನ್ನು ಕೂಡಲೇ ರಚಿಸಬೇಕೆಂದು ನಾವೆಲ್ಲ ಹೋರಾಟಗಾರರ ಪರವಾಗಿ ಮನವಿಯನ್ನ, ಬೇಡಿಕೆಯನ್ನ ಇಡ್ತಾ ಇದೀವಿ.
It is concerned with the students' life and their future. So please go through the whatever the condition, I mean the, the issues we have raised. So please resolve the issues as early as possible. If not, this is going to be a bigger agitation.
ಮಾಡಿ उनको रिप्लाई बाद में देते।
Because now the exams is going on. The students are not been allowed to attend the exams. So it's a very serious concern. So issue, the issue has to be resolved by a day or two, because tomorrow there are exams going on. So if you give the hall tickets to those people, it will be better for them to write the exams.
I cannot tell exactly what we can do.
See, because the problem is, if the hall tickets have not come from the university, what you're telling is right. The hall tickets have been received from the university, and the hall tickets has been with the principal, and only thing is has to give it, that's it.
Legally what it is allowed, we will do. Legally what it is allowed, we will do.
For us, see, legal it is because the university is issued.
Yeah, yeah, then it's okay.
University has issued, there is no issue in the university.
ಇಲ್ಲಾಂದ್ರೆ ಅದು F I R ಆಗುತ್ತೆ ಅಷ್ಟೇ ನಿಮ್ಮೇಲೆಲ್ಲ.
If not, if not, I'm telling you, there is be, there is going to be
ticket ತಗೊಂಡು ನೀವು ಇಟ್ಕೊಂಡು ಕೊಟ್ಟಿಲ್ಲ ಅಂದ್ರೆ ಮಕ್ಕಳ ಭವಿಷ್ಯ ಏನಾಗುತ್ತೆ ಹೇಳಿ?
If the article has not come from the university, what you are telling is right. The hall ticket has been issued to the college, it has been received by the college, but it has not been issued to the students. So then it becomes a criminal offense. It becomes a crime. So that is why please.
Resolve the issue by today or by tomorrow. ಏನು ಹುಲ್ಲಹಳ್ಳಿ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರ್ತಕ್ಕಂಥ ಹುಲ್ಲಹಳ್ಳಿಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ Christ Academy Institute of Law ಅನ್ನುವಂಥ ಒಂದು ಶಿಕ್ಷಣ ಸಂಸ್ಥೆ ಇದೆ. ಇಲ್ಲಿ ಕಾನೂನು ಪದವಿ ಲಾ ಡಿಗ್ರಿ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಇತರೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಮಸ್ಯೆಗಳಿದ್ದು, ಈ ಸಮಸ್ಯೆಗಳಿಗೆ ಮೂಲ ಮೂಲ ಕಾರಣ ಈ ಕಾಲೇಜಿನ ಪ್ರಾಂಶುಪಾಲರು ಮತ್ತು ವೈಸ್ ಪ್ರಾಂಶುಪಾಲರು. ಪ್ರಾಂಶುಪಾಲರಾಗಿರ್ತಕ್ಕಂಥ ಡೇವಿಸ್ ಪಣ್ ಪನಾದನ್ ಹಾಗೆ ವೈಸ್ ಪ್ರಾಂಶುಪಾಲರಾಗಿರ್ತಕ್ಕಂಥ ಸಿನಿ ಜಾನ್ ಅಂತಕ್ಕಂಥ ಇಬ್ಬರು ಎಂಥ ಎಡವಟ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ಯಾವ ಕಾಲೇಜು ಯಾವ ವಿಶ್ವವಿದ್ಯಾನಿಲಯಗಳಿರ್ತಕ್ಕ ಇಲ್ಲದೆ ಇರತಕ್ಕಂಥ ಒಂದು ರೆಮಿಡಿಯಲ್ ಅನ್ನುವಂಥ ಒಂದು ಸಿಸ್ಟಮ್ ತಗೊಂಬಂದು ಅದರ ಮುಖಾಂತರ ಮಕ್ಕಳು ಏನಾದರೂ ತಪ್ಪು ಮಾಡಿದ್ರೆ, ಏನು ತಪ್ಪು ಮಾಡಿದ್ರೆ ಅಂದರೆ ಅವ್ರದ್ದೊಂದು ಮೂವತ್ತೆರಡು ಮೂವತ್ತೆರಡರಿಂದ ಮೂವತ್ತೈದು ಪಟ್ಟಿ ಇದೆ ಅಂತ ಅವ್ರದ್ದು ಮೂವತ್ತೈದು ಕಾರಣಗಳು. ಏನು ಕಾರಣಗಳಂದರೆ, ಕಾರಿಡಾರಲ್ಲಿ ಓಡಾಡ ಓಡಾಡೋಂಗಿಲ್ಲ, ಕ್ಯಾಂಟೀನಲ್ಲಿ ಕುತ್ಕೊಳ್ಳೋಂಗಿಲ್ಲ, ಗ್ರೌಂಡಲ್ಲಿ ಕುತ್ಕೊಳ್ಳೋಂಗಿಲ್ಲ, ಕ್ಯಾಂಟೀನಲ್ಲಿ ಹೋಗಿ ಕುತ್ಕೊಂಡು ಏನೋ ಕ್ಲಾಸ್ ರೂಮ್ ಟೈಮಲ್ಲಿ ಊಟ ತಿಂಡಿ ಮಾಡೋಂಗಿಲ್ಲ, ಈ ಥರ ಸಿಲ್ಲಿ ಸಿಲ್ಲಿ ರೀಸನ್ಸು, ಒಬ್ಬರ ಜೊತೆ ಒಬ್ರು ನಿಂತ್ಕೊಂಡು ಮಾತಾಡೋಂಗಿಲ್ಲ, ಈ ಥರ ಮೂವತ್ತೈದು ಕಾರಣಗಳಿದಾವಂತೆ. ಮತ್ತು ಕ್ಲಾಸ್ ರೂಮಲ್ಲಿ ಲೈಟು ಫ್ಯಾನು, ಕ್ಲಾಸ್ ಮುಗಿದ ಮೇಲೆ ಲೈಟು ಫ್ಯಾನು ಆಫ್ ಮಾಡದೆ ಹಂಗೆ ಹೋಗಿದ್ರೆ ಇಡೀ ಕ್ಲಾಸ್ಗೆ ರೆಮಿಡಿ. ಅಂದರೆ ರೆಮಿಡಿಯಲ್ಲಿ ಏನಂದರೆ, ಒಂದು ಪುಸ್ತಕ ನಲವತ್ತು ಪುಟಗಳ ಪುಸ್ತಕ ತಗೊಂಡು ಈ ಪ್ರಿನ್ಸಿಪಾಲ್ನ ತಮ್ಮನೋ ಅಣ್ಣನೋ ರೋಸಾ ಸ್ಟೋರ್ಸ್ ಅಂತ ಒಂದು ಅಂಗಡಿ ಇಟ್ಟಿದ್ದಾರೆ, ಅಲ್ಲೇ ಪುಸ್ತಕ ತಗೋಬೇಕು, ಇನ್ನೆಲ್ಲೂ ಸಿಗಲ್ಲ ಪುಸ್ತಕ. ಹಾಗೆ ಆ ಪುಸ್ತಕ ತಗೊಂಡು ನಲವತ್ತು ಪುಟಗಳಷ್ಟು ಇವರು ಪನಿಷ್ಮೆಂಟ್ ಬರಿಬೇಕು ಏನೋ ಒಂದು ತಗೊಂಡು. ನೋಡಿ ಈ ಪುಸ್ತಕ ಇದು ನೋಡಿ, ಇದು ಇದು ಆ ರೋಸಾ ಸ್ಟೋರ್ಸ್ ಅನ್ನೋದ್ರಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಿಗೋದಿಲ್ಲ ಈ ಪುಸ್ತಕ, ಎಲ್ಲೂ ಸಿಗಲ್ವಂತೆ ಇದು. ಸೊ ಅಲ್ಲಿ ನಲ್ವತ್ತರಿಂದ ಐವತ್ತು ರೂಪಾಯಿ ಕೊಟ್ಟು ಪುಸ್ತಕ ತಗೋಬೇಕು, ಇದರಲ್ಲಿ ಬರಿಬೇಕು ಅವರು ಪನಿಷ್ಮೆಂಟ್, ಅವ್ರೇನೋ ಕೊಡ್ತಾರೆ ಅದನ್ನು ಬರಿಬೇಕು. ಆದರೆ ದುರಂತ ಏನಪ್ಪ ಅಂದರೆ, ಈಗ ಬರಿಬೇಕಲ್ವಾ, ಬರೆಯೋ ವಿದ್ಯಾರ್ಥಿ ಇದನ್ನು ಮುಗಿಸೋವರೆಗೂ ಕ್ಲಾಸ್ ರೂಮ್ಗೆ ಹೋಗೋಲ್ವಂತೆ. ಈಗ ಆಯಿತು, ಒಂದು ರೆಮಿಡಿಯಲ್ಲಿ ಕೊಡ್ತಾರೆ, ಇವನು ಆಚೆ ಬಂದು ಉದಾಹರಣೆಗೆ ಯಾರ ಹತ್ರ ವಿದ್ಯಾರ್ಥಿ ಹತ್ರ ಮಾತಾಡ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ, ಮತ್ತೆ ಇನ್ನೊಂದು ರೆಮಿಡಿ, ಅಂದರೆ ಒಂದೇ ದಿನದಲ್ಲಿ ಎರಡು ರೆಮಿಡಿ. ಈಗ ಆಯಿತು, ಎರಡು ರೆಮಿಡಿ ತಗೊಂಡು ಆಯ್ತು ಸರ್ ಬರಿತೀನಿ ಅಂತ ಹೋಗ್ತಾನೆ, ಹೋಗಿ ಬೇಜಾರಾಗಿ ಕೂತ್ಕೋತಾನೆ, ಕ್ಯಾಂಟೀನಲ್ಲಿ ಕೂತ್ಕೊಂಡು ಟೀನೋ ಕಾಫಿನೋ ಕುಡ್ಕೊಂಡು ಕೂತಿರ್ತಾನೆ. ಅಲ್ಲಿ ಮತ್ತೆ ಡಿಸಿಪ್ಲಿನ್ ಕಮಿಟಿ ನೋಡ್ಬಿಟ್ರೆ ಮತ್ತೆ ಇನ್ನೊಂದು ರೆಮಿಡಿ, ಅಂದರೆ ಒಂದೇ ದಿನದಲ್ಲಿ ಮೂರು ರೆಮಿಡಿ ಆಗೋಯ್ತು. ಒಂದು ದಿನದಲ್ಲಿ ನೂರಿಪ್ಪತ್ತು ಪೇಜ್ಗಳು ಪುಟಗಳು ಮಕ್ಕಳು ಹೆಂಗೆ ಬರೀತಾರೆ? ಮತ್ತೆ ಅದು ಮುಗಿಸೋವರೆಗೂ ಕ್ಲಾಸ್ ರೂಮ್ಗೆ ಹೋಗಂಗಿಲ್ವಂತೆ. ಕ್ಲಾಸ್ ರೂಮ್ ಹೋಗೋಕೆ ಕೂತ್ಕೊಂಡ್ರೆ ಆ ಡಿಸಿಪ್ಲಿನ್ ಕಮಿಟಿಯವ್ರು ಬಂದು ಇವ್ರನ್ನ ಆಚೆ ಕಳಿಸ್ತಾರೆ. ಹಿಂಗೆ ಮಾಡಿ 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 ಇವ್ರು ಏನು ಮಾಡಿದ್ದಾರೆ, ಕೃತಕವಾಗಿ ಬೇಕು ಅಂತಲೇ ಇವ್ರಿಗೆ ಅಟೆಂಡೆನ್ಸ್ ಶಾರ್ಟೇಜನ್ನು ಮಾಡಿದ್ದಾರೆ. ಅಟೆಂಡೆನ್ಸ್ ಶಾರ್ಟೇಜ್ ಮಾಡಿದ್ದಾರೆ. ಶಾರ್ಟೇಜ್ ಮಾಡಿ ಈಗ ಶಾರ್ಟೇಜ್ ಇಲ್ಲ, ಶಾರ್ಟೇಜ್ ಇದೆ ಅಂತೇಳಿ ಅವ್ರಿಗೆ ಎಕ್ಸಾಮ್ನ ಬರೆಯೋದಕ್ಕೆ ಕೂರಿಸ್ತಾ ಇಲ್ಲ. ದುರಂತ ಏನಂದರೆ, ಈಗ ಎಕ್ಸಾಮ್ ಶಾರ್ಟೇಜ್ ಇದೆ ಅಂದರೆ, ಅಂಥದ್ದು ಅಟೆಂಡೆನ್ಸ್ ಶಾರ್ಟೇಜ್ ಅಂದರೆ ಮೊದಲೇ ಹೇಳ್ಬೇಕಿತ್ತು ಅವ್ರಿಗೆ, ಪೇರೆಂಟ್ಸ್ ಕೇಳಬೇಕಾಗಿತ್ತು, ಯೂನಿವರ್ಸಿಟಿ ಗಮನ ತರಬೇಕಾಗಿತ್ತು. ಇಲ್ಲ, ಇವ್ರ ಕೈಯಲ್ಲಿ ಎಕ್ಸಾಮ್ ಫೀಸ್ ಕಟ್ಸ್ಕೊಂಡಿದ್ದಾರೆ, ಇವ್ರ ಕೈಯಲ್ಲಿ ಅಪ್ಲಿಕೇಶನ್ ಫಿಲ್ಅಪ್ ಮಾಡ್ಕೊಂಡಿದ್ದಾರೆ, ಅದು ಯೂನಿವರ್ಸಿಟಿಗೆ ಕಳಿಸಿದ್ದಾರೆ, ಯೂನಿವರ್ಸಿಟಿ ಅದಕ್ಕೆ ತಕ್ಕಂತೆ ಹಾಲ್ ಟಿಕೆಟ್ಸನ್ನು ಕಾಲೇಜಿಗೆ ಕಳಿಸ್ಕೊಟ್ಟಿದ್ದಾರೆ. ಹಾಲ್ ಟಿಕೆಟ್ಗಳನ್ನು ಪ್ರಿನ್ಸಿಪಾಲ್ರು ತಮ್ಮ ಡ್ರಾಯರಲ್ಲಿ ಇಟ್ಕೊಂಡು ಮಕ್ಕಳಿಗೆ ಹಾಲ್ ಟಿಕೆಟ್ ಕೊಡ್ದಾನೆ ಎಕ್ಸಾಮ್ಗೆ ಕೂರಿಸಿಲ್ಲ. ನಿನ್ನೆವರೆಗೂ ಕೂಡ ನೋಟಿಸ್ ಬೋರ್ಡಲ್ಲಿ ಯಾರ್ಯಾರಿಗೆ ಹಾಲ್ ಟಿಕೆಟ್ ಬಂದಿದೆ ಅಂತ ಲಿಸ್ಟ್ ಇದೆ. ನಾವು ನಿನ್ನೆ ಹೋಗಿ ಯಾರೋ ವಿದ್ಯಾರ್ಥಿ ಮುಖಾಂತರ ಫೋಟೋ ಇಟ್ಕೊಂಡ್ ಬಂದ ನಂತರ ನೋಡಿ ಇಲ್ಲಿದೆ, ಅದು ಫಸ್ಟಲ್ಲಿ ಇಟ್ಕೋದು ಅಲ್ಲ, ಇನ್ನೊಂದು ಇದು ಬರ್ದಿರಲ್ವಲ್ಲ, ಫಸ್ಟ್ ನೋಡಿದಾಗ ನಾವು ಇಟ್ಕೊಪ್ಪ ಇದು ಇದು ನೋಡಿ, ಇದು not eligible ಅಂತಿದೆಯಲ್ಲ, ಇದಿರಲಿಲ್ಲ ನಾವು ತಗೊಂಬಂದಾಗ. ನಾವು ಯಾವಾಗ ಅದನ್ನ ಫೋಟೋ ಹಿಡಿದು ಫೇಸ್ಬುಕ್ಕಲ್ಲಿ ಹಾಕೋದು, ಅವಾಗ ಮತ್ತೆ ನೋಡಿ ನೋಡಿ ಎಲ್ಲ ಕಡೆ ಪ್ರಿಂಟ್ ಆಗಿದೆ, ಇದು ಮಾತ್ರ ಕೈಯಲ್ಲಿ ಬರ್ದಿರೋದಲ್ಲ not eligible ಅಂತಂದರೆ. ಹಾಲ್ ಟಿಕೆಟ್ಸ್ ಬಂದಿದ್ರು ಕೂಡ ಇವರು ಅಲ್ಲಿ ಹಾಲ್ ಟಿಕೆಟ್ ಕೊಡದೇ ಇರತಕ್ಕಂಥ ಕೆಲಸ ಮಾಡಿದ್ದಾರೆ. ಒಂದು ಆಯ್ತಪ್ಪ, ಹಾಲ್ ಟಿಕೆಟು ಯಾರ್ಯಾರ ಮಕ್ಕಳಿಗೆ ಶಾರ್ಟೇಜ್ ಎಲ್ರಿಗೂ ಕೊಡ್ಬೇಕು ತಾನೆ? ಉದಾಹರಣೆಗೆ ನಾನು ಉದಾಹರಣೆಗೆ ಹೇಳ್ತೀನಿ ನಾನು ನೋಡಿ, ಇದೇ ಕಾಲೇಜಲ್ಲಿ ಒಬ್ಬ ಆರ್ಯನ್ ಅಂತ ಹುಡುಗ ಇದ್ದಾನೆ. ಏನನ್ನ ಹೆಸರು? ಆರ್ಯನ್, ಆರ್ಯನ್ ಹ್ಯಾರಿಸ್ ಅಂತ. ಈತ ಕೇರಳದ ಒಬ್ಬ, ನೋಡಿ ನನ್ನ ಹತ್ರ ದಾಖಲಿದೆ, ನಾನು ದಾಖಲೆ ಇಲ್ಲದೆ ಏನೂ ಮಾತಾಡಲ್ಲ, ಎಲ್ಲ ದಾಖಲೆಗಳಿದ್ದಾವೆ. ಈತ ಈತ ಒಬ್ಬ ಕೇರಳದ ಎಂ ಪಿ ಮಗ, ಸಂಸತ್ ಸದಸ್ಯನ ಮಗ. ಈತನಿಗೆ ನೋಡಿ ಇಪ್ಪತ್ತೊಂದು ಪರ್ಸೆಂಟ್ ಇರುತ್ತೆ, ಇಪ್ಪತ್ತೊಂದು ಪರ್ಸೆಂಟ್ ಇರುತ್ತೆ ಅಟೆಂಡೆನ್ಸು. ಅದನ್ನು ಇವನಿಗೆ ಎಷ್ಟು ನೂರ ಇಪ್ಪತ್ತು ಓಡಿ ಓಡಿ ಅಂದರೆ ಏನಪ್ಪ ಅಂದರೆ, ಒಬ್ಬ ವಿದ್ಯಾರ್ಥಿಗೆ ಅವನೇನಾದರೂ ಕಾಂಪಿಟೇಷನು ಅಥವಾ ಬೇರೆ ಕಾಲೇಜ್ಗೆ ಏನಾದರೂ ಇದು ಇದ್ದಾಗ ಹೋಗ್ತಾನಲ್ಲ, ಅದಕ್ಕೆ ಓಡಿ ಅಂದರೆ ಅದು ಅಟೆಂಡೆನ್ಸ್ ಕೊಡ್ತಾರೆ. ಒಂದು ವಿದ್ಯಾರ್ಥಿಗೆ ಮಿತಿ ಇರೋದು ಎಷ್ಟಪ್ಪ ಅಂದರೆ ಬರೀ ಒಂಬತ್ತು ಓಡಿಗಳು. ದುರಂತ ಏನು ಗೊತ್ತಾ, ಇವನಿಗೆ ಆರ್ಯನ್ ಅನ್ನೋವನಿಗೆ ನೋಡಿ, ಆರ್ಯನ್ ಅನ್ನೋನಿಗೆ ಇನ್ನೂರ ಇಪ್ಪತ್ತು ಒಂದು ಓಡಿ ಕೊಡ್ತಾರೆ. ಒಂದು ವಿದ್ಯಾರ್ಥಿಗೆ ಎಷ್ಟು ಓಡಿ ಇರೋದು ಮ್ಯಾಕ್ಸಿಮಮು? ಒಂಬತ್ತು. ಆದರೆ ಇವನೊಬ್ಬ ಎಂ ಪಿ ಮಲಯಾಳಿ ಅನ್ನೋ ಕಾರಣಕ್ಕೆ ನೋಡಿ ನೂರ ಇನ್ನೂರ ಇಪ್ಪತ್ತೊಂದು ಓಡಿ ಕೊಟ್ಟು ಇಪ್ಪತ್ತೊಂದು ಪರ್ಸೆಂಟ್ ಇದ್ದ ಅಟೆಂಡೆನ್ಸ್ನ ಎಪ್ಪತ್ತೈದು ಪರ್ಸೆಂಟ್ ಅರವತ್ತೊಂಬತ್ತು ಎಪ್ಪತ್ತು ಪರ್ಸೆಂಟ್ಗೆ ಏರಿಸ್ತಾರೆ. ಅಂದರೆ ಇವ್ರಿಗೆ ಅಟೆಂಡೆನ್ಸ್ ಎಲ್ಲ ಪ್ರಾಬ್ಲಮ್ಮು, ಅಟೆಂಡೆನ್ಸ್ ಎಲ್ಲ ಪ್ರಾಬ್ಲಮ್ಮು, ತಾರತಮ್ಯ, ಕನ್ನಡಿಗರು ಮಲಯಾಳಿಗಳನ್ನೋ ತಾರತಮ್ಯ ಹೀಗೆ. ಆಮೇಲೆ ಇಲ್ಲಿ ಕೆಲಸ ಮಾಡೋಂಥವ್ರು ಏನು ಕ್ಲಾಸ್ ಫೋರ್ ಎಂಪ್ಲಾಯ್ಗಳಿದ್ದಾರೆ, ಬೆಳಗ್ಗೆ ಬಂದು ಕ್ರಿಶ್ಚಿಯನ್ರ ಒಂದು ಪ್ರೇಯರ್ ಮಾಡಬೇಕು, ಜೀಸಸ್ಗೆ ಪ್ರೇಯರ್ ಮಾಡಬೇಕು, ಬೊಟ್ಟಿಟ್ಕೊಳ್ಳಂಗಿಲ್ಲ, ಬಳೆ ಹಾಕೊಳ್ಳಂಗಿಲ್ಲ, ಕುಂಕುಮ ಇಟ್ಕೊಳ್ಳಂಗಿಲ್ಲ, ಹೂವು ಇಟ್ಕೊಳ್ಳಂಗಿಲ್ಲ, ಪ್ರೇಯರೇ ಮಾಡಬೇಕು. ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಕೆಲಸದಿಂದ ತೆಗೆದಾಕುವಂಥದ್ದು. ಕೆಲಸ ಅಂದರೆ ಟೀಚರ್ಗಳು ಕೆಲಸ ಮಾಡೋರು, ಟೀಚರ್ಗಳು ಕಿರುಕುಳ ತಾಳ್ದೆ ಕೆಲಸ ಬಿಟ್ಟವ್ರಾಗ ಸರ್ಟಿಫಿಕೇಟ್ಸು ಕೊಡೋದಿಲ್ಲ, ಸರ್ಟಿಫಿಕೇಟ್ಸ್ ಕೊಡೋದಿಲ್ಲ. ಈ ಥರದ ಅನೇಕ ಒಂದಲ್ಲ ಎರಡಲ್ಲ ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ಕಿರುಕುಳವನ್ನು ಕೊಡ್ತಕ್ಕಂಥ. ಮತ್ತು ಯೂನಿವರ್ಸಿಟಿ ರೂಲ್ಸ್ ಪ್ರಕಾರ ಮೊದಲನೇ ಮತ್ತು ಎರಡನೇ ಸೆಮಿಸ್ಟರಲ್ಲಿ ಒಂದು ಸೆಮಿಸ್ಟರಲ್ಲಿ ಎರಡು ಪೇಪರ್ಸು ಅಥವಾ ಎರಡು ಸೆಮಿಸ್ಟರಲ್ಲಿ ಒಂದೊಂದು ಪೇಪರ್ ತಗೊಂಡ್ರೆ ಸೆಕೆಂಡ್ ಇಯರ್ಗೆ ಎಲಿಜಿಬಿಲಿಟಿ ಇದೆ. ಆದರೆ ಈ ಮನುಷ್ಯ ಏನು ಮಾಡ್ತಾನೆ, ಎಲಿಜಿಬಿಲಿಟಿ ಇದ್ದರೂ ಕೂಡ ನೀನು ನೆಕ್ಸ್ಟ್ ಇಯರ್ಗೆ ಹೋಗಂಗಿಲ್ಲ, ಹಾಗಾಗಿ ನೀನು ಒಂದು ವರ್ಷ ಶಾಲೆಗೆ ಹೋಗಂಗಿಲ್ಲ, ಕಾಲೇಜಿಗೆ ಬರೋಂಗಿಲ್ಲ, ಒಂದು ವರ್ಷ ನೀನು ಇಂಟರ್ನ್ಶಿಪ್ ಮಾಡಬೇಕು. ಆದರೆ ಮತ್ತೆ ನೆಕ್ಸ್ಟ್ ಇಯರ್ ನೀನು ಕಂಟಿನ್ಯೂ ಮಾಡಬೇಕಂದ್ರೆ ನೀನು ಯಾವ ವರ್ಷ ಕಾಲೇಜಿಗೆ ಬರಲ್ವಲ್ಲ ಆ ವರ್ಷದ ಫೀಸು ಕಟ್ಟಬೇಕು. ಎಷ್ಟು? ಒಂದೂವರೆ ಲಕ್ಷ ಫೀಸು. ಫೀಸ್ ಕಟ್ಟಿ ಮತ್ತೆ ಮುಂದಿನ ವರ್ಷ ಹಿಂದಿನ ಕ್ಲಾಸಿಗೆ ಸೇರ್ಕೋಬೇಕು. ಅಂದರೆ ಥರ್ಡ್ ಇಯರ್ಗೆ ಹೋಗ್ಬೇಕಾಗಿರೋ ಟೈಮಲ್ಲಿ ಸೆಕೆಂಡ್ ಇಯರ್ ಸೇರ್ಕೊಳ್ಳೋದು ಅಲ್ಲಪ್ಪ, ಥರ್ಡ್ ಇಯರ್ಗೆ ಹೋಗೋ ಟೈಮಲ್ಲಿ ಸೆಕೆಂಡ್ ಇಯರ್ ಸೇರ್ಕೊ ಅಂದರೆ ಒಂದು ವರ್ಷ ವೇಸ್ಟು.
ಒಂದೂವರೆ ಲಕ್ಷ ಫೀಸು ವೇಸ್ಟು. ಆ ಹುಡುಗನ ಒಂದು ಒಂದು ವರ್ಷದ ಭವಿಷ್ಯ ಹಾಳಾಯಿತು. ಹಿಂಗೆ ಇಲ್ಲಿರ್ತಕ್ಕಂಥ ಈ ಪಾದ್ರಿ ಎಷ್ಟು ಕಳ್ಳ ಇದ್ದಾನಂದ್ರೆ ನೋಡಿ, ನಾವು ನೋಡಿದಂಥ ಲಿಸ್ಟ್ ಇದು. ಆಮೇಲೆ ನಾನು ಮಾರ್ಕ್ ಮಾಡಿ ಅದು ತೋರಿಸೋದು. ಆಮೇಲೆ ಕೇರಳದಲ್ಲಿ ಈತನು ಇಲ್ಲಿಂದ ಒಂದೊಂದು ಮಾರ್ಬಲ್ ಸ್ಟೋರ್ ಸಣ್ಣ ಸಣ್ಣ ಕಲ್ಲು ತೊಗೊಂಡೋಗಿ ನಾನು ಇದರಲ್ಲಿ ಮಾಟ ಮಂತ್ರ ಮಾಡ್ಬಿಟ್ಟಿದ್ದೀನಿ, ಇದರಲ್ಲಿ ಯೇಸುವಿನ ಧರ್ಮದಂಥ ದೇವರ ಶಕ್ತಿ ಇದೆ ಅಂತೇಳಿ ಸಣ್ಣ ಒಂದು ಒಂದು ರೂಪಾಯಿ ಕಲ್ಲನ್ನು ಐದು ಸಾವಿರ ರೂಪಾಯಿಗೆ ಮಾರಿ ಎಫ್ ಐ ಆರ್ ಹಾಕ್ಸ್ಕೊಂಡಿದ್ದಾನೆ ಕೇರಳದಲ್ಲಿ. ಪಾದ್ರಿ ಪ್ರಿನ್ಸಿಪಲ್ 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 ಅವ್ರ ಹೆಸರೇನು?
Davis Panada
Davis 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 Panada.
Davis Panada Davis Panada Pannadan
ನೋಡಿ, ಹೆಸರು ನಮ್ಗೆ ಬಾಯಿಗೆ ಬರಲ್ಲ, Davis ಪನಾಡ ಅಂತೇಳಿ, ಪನ್ನಾಡ ಪನ್ನಾಡನ್ ಡೇವಿಸ್ ಪನ್ನಾಡನ್ ಅಂತೇಳಿ ಕೇರಳದವನು. ಅಲ್ಲಿ ಎಫ್ ಐ ಆರ್ ಹಾಕ್ಸ್ಕೊಂಬಂದವನೇ ಇಲ್ಲಿ ಕರ್ನಾಟಕಕ್ಕೆ. ಮತ್ತೆ ತಮಾಷೆ ಏನ್ ಗೊತ್ತಾ, ಇಲ್ಲಿ ಸುತ್ತಮುತ್ತಲಿರೋದು ಮಲಯಾಳಿ ಕ್ರಿಶ್ಚಿಯನ್ಗಳಿಗೆ ನೀವು ಸತ್ತೋದ್ರೆ ನಿಮ್ಮನ್ನ ಹೂಳೋದಕ್ಕೆ ನಾನು ಜಮೀನು ಮಾಡಿದ್ದೀನಿ, ಎಂಟೆಂಟು ಲಕ್ಷ ಕೊಟ್ಟು ಬುಕ್ ಮಾಡಿ ಅಂತೇಳಿ ಸುಮಾರು ಇಪ್ಪತ್ತು ಜನರ ಹತ್ರ ಎಂಟೆಂಟು ಲಕ್ಷ ದುಡ್ಡು ತಗೊಂಡು ಸತ್ತ ಮೇಲೆ ಹೂಳೋದಕ್ಕೆ ಬದುಕಿದ್ದಾಗೆ ಬುಕ್ ಮಾಡ್ಕೊಂಡವನೆ. ಮತ್ತೆ ನಾವು ಈ ಇಶ್ಯೂ ಮಾತಾಡೋಂಗಿಲ್ಲ ಇಲ್ಲಿ. ಆದರೂ ಕೂಡ ಇಲ್ಲಿ ಅನೇಕ ಸೆಕ್ಸ್ ಸ್ಕ್ಯಾಂಡಲ್ಗಳು ಇದಾವೆ ಇವ್ರ ಮೇಲೆ. ಇವರು ಪಾದ್ರಿಗಳು, ಇವರು ಸೆಲಿಬಸಿಯನ್ನು ಮಾಡಬೇಕು ಅಂದರೆ ಇವರು ಏನೋ ಏನಂತಾರೆ ಬ್ರಹ್ಮಚರ್ಯವನ್ನು ಮಾಡಬೇಕು. ಆದರೆ ಇವ್ರಿಗೆ ಅನೈತಿಕ ಸಂಬಂಧಗಳಿದಾವೆ ಇವ್ರಿಗೆ. ಇದು ಬಹಳಷ್ಟು ಹುಡುಗರಿಗೆ ಹುಡುಗರ ಗಮನಕ್ಕೂ ಬಂದಿದೆ. ಒಬ್ಬ ಯಾರೊಬ್ಬ ಇಲ್ಲ ರೋಸ್ ಏನದು ಯಾವುದೋ ಒಂದು ಅಪಾರ್ಟ್ಮೆಂಟ್ ಇತ್ತದು, ವಿಲ್ಲಾಗಳಿದೆ, ಮ್ಯಾಂಗೋ mango ಮಿಸ್ಟ ಏನೋ ಅಂತಿದ್ದಾವೆ.
mango
ಅಲ್ಲಿ ಒಬ್ಬ ಪಾದ್ರಿ ಇದಕ್ಕಿಂತ ಮೊದಲು ಯಾವುದೋ ಒಂದು ಹೆಣ್ಣು ಮಗಳ ಜೊತೆ ಬೆಳಗ್ಗೆ ಸಿಕ್ಕಾಕೊಂಡು ಅವನ್ನ ಇಲ್ಲಿಂದ ಒದ್ದು ಓಡಿಸಿದ್ದಾರೆ. ಈ ತರದ ಕರ್ಮಕಾಂಡಗಳು ಜಾಸ್ತಿ ಇದಾವೆ. ಅಂದ್ರೆ ಇಲ್ಲಿ ಇವರು ಶಿಕ್ಷಣ ಕೊಡಕ್ ಬಂದಿದಾರೋ, ದುಡ್ಡಿ ಲೂಟ್ ಮಾಡಕ್ಕೆ, ಹೆಣ್ಮಕ್ಳು ಮಾನ ಹರಾಜು ಹಾಕಕ್ ಬಂದವರು ಇವರು. ನೋಡಿ ಕೇರಳದಲ್ಲಿ ನೋಡಿ ಅವಂದು ಕರ್ಮಕಾಂಡ ಅಲ್ಲಿನ ಮೀಡಿಯಾಗಳಲ್ಲಿ ಬಂದಿದೆ, ಎಫ್ ಐ ಆರ್ ಆಗಿದೆ, ಎಲ್ಲವೂ ಆಗಿದೆ.
ಸರ್, ಈಗ ನಿಮ್ಮ ಒಂದು ಒತ್ತಾಯ
ದೇವರ ಹೆಸರಲ್ಲಿ ಧರ್ಮದ ಹೆಸರಲ್ಲೂ ಕೂಡ ದಂಧೆ ಮಾಡ್ತಾ ಇದ್ದಾನೆ. ಹಾಗಾಗಿ ನಮ್ಮ ಒತ್ತಾಯ ಏನಪ್ಪ ಅಂದ್ರೆ, ಕೂಡಲೇ ಕರ್ನಾಟಕ ಸರ್ಕಾರ ಈ ಕ್ರೈಸ್ಟ್ ಅಕಾಡೆಮಿಯ ಪ್ರಿನ್ಸಿಪಾಲ್ರನ್ನ ಸಸ್ಪೆಂಡ್ ಮಾಡಬೇಕು, ಕೆಲಸದಿಂದ ತೆಗೆದಾಕ್ಬೇಕು. ಇಲ್ಲಿ ಒಬ್ಬ ಆಡಳಿತ ಅಧಿಕಾರಿಯನ್ನ ಸರ್ಕಾರದಿಂದ ನೇಮಿಸಬೇಕು, ನಂಬರ್ ಒನ್. ನಂಬರ್ ಟು, ಇವರು ತಂದಿರತಕ್ಕಂಥ ರೆಮಿಡಿಯಲ್ ಸಿಸ್ಟಮ್ ಅಂತ ಏನಿದೆ ಅದನ್ನ ಕೂಡಲೇ ರದ್ದು ಮಾಡಬೇಕು. ಮತ್ತೆ ಮೂರನೇದು, ಕೆ ಎಸ್ ಎಲ್ ರೂಲ್ಸ್ ಏನಿದೆಯೋ ಅದರ ಪ್ರಕಾರ ನಡ್ಕೊಂಡು ಹೋಗ್ಬೇಕು. ಮತ್ತೆ ಈಗಾಗಲೇ ಮಕ್ಕಳಿಗೆ ತೊಂದರೆ ಕೊಟ್ಟಿರೋ ಪರಿಣಾಮವಾಗಿ ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ಮತ್ತೆ ಏನು ಮಕ್ಕಳಿಗೆ ಎಕ್ಸಾಮ್ಗೆ ಕೂರಿಸಲಿಲ್ಲ ಅವ್ರಿಗೆ ಬೇರೆ ಪ್ರತ್ಯೇಕವಾದಂಥ ಎಕ್ಸಾಮ್ಸನ್ನು ಅವಶ್ಯಕ ಅಂತ ಅವ್ರಿಗೆ ಅರೇಂಜ್ ಮಾಡಿ ಅವ್ರು ಮತ್ತೆ ಮುಂದಿನ ವರ್ಷಕ್ಕೆ ಹೋಗ್ಲಿಕ್ಕೆ ಯಾವುದೇ ತೊಂದರೆ ಆಗದಂಗೆ ಅವ್ರ ವಿದ್ಯಾಭ್ಯಾಸ. ಸುಮಾರು ಇಪ್ಪತ್ತೈದು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಜನ. ಅದರಲ್ಲಿ ಎಷ್ಟು ಜನ ಟಿ ಸಿ ತೊಗೊಂಡಿರೋದು?
ಅದರಲ್ಲಿ ಅರವತ್ತಲ್ಲಿ ಮಾಡಿರೋದು.
ಟಿ ಸಿ ತೊಗೊಂಡಿರೋದು ಈಗ ಅರವತ್ತು ಜನ ಟಿ ಸಿಗೆ ಅಪ್ಲೈ ಮಾಡೋರು ಇವ್ರು ಕಾಟದಾರಕ್ಕಾಗುತ್ತೆ. ಮತ್ತೆ ಇದಕ್ಕಿಂತ ಮೊದಲು ಒಂದು ನೂರೈವತ್ತರಿಂದ ಇನ್ನೂರು ಜನ ಟಿ ಸಿ ತಗೊಂಡು ಹೋಗ್ಬಿಟ್ಟವ್ರೆ. ಮತ್ತೆ ಇನ್ನೊಂದು ಅಂತ ಏನು ಗೊತ್ತಾ, ರೆಮಿಡಿಯಲ್ ಅಂತ ಹೇಳಿದ್ನಲ್ಲ, ಆ ರೆಮಿಡಿಯಲ್ ಹೆಸರಿನಲ್ಲಿ ನೂರೈವತ್ತರಿಂದ ಇನ್ನೂರು ಜನ ವಿದ್ಯಾರ್ಥಿಗಳನ್ನ ಪ್ರತಿದಿನ ಕ್ಲಾಸ್ ರೂಮಿಂದ ಆಚೆ ಹಾಕ್ತಾರೆ. ನೋಡಿ, ಇವ್ರು ಕಾಲೇಜಿಗೆ ಬಂದವ್ರೆ, ಕ್ಲಾಸ್ ರೂಮಲ್ಲಿ ಕೂತವ್ರೆ, ಆದರೂ ಅಟೆಂಡೆನ್ಸ್ ಶಾರ್ಟೇಜ್. ಹಿಂಗೆ ಈ ಥರ ಮೋಸ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧವಾಗಿ ನಾವು ಎಲ್ಲ ಹೋರಾಟಗಾರರು ಸೇರಿಕೊಂಡು ಎಲ್ಲ ಸಂಘಟನೆಗೆ ರಾಜ್ಯಾಧ್ಯಕ್ಷರು ಬಂದು
ಈ ಒಂದು ಇವೆಲ್ಲ
ಇದು ನಾವು ಸಾಂಕೇತಿಕವಾಗಿ ಮಾಡ್ತಾ ಇದೀವಿ. ಈಗ ಎಲ್ಲರ ಗಮನಕ್ಕೂ ತರ್ತೀವಿ. ಯಾರೋ ಗವರ್ನರು, ವೈಸ್ ಚಾನ್ಸಲರು, ಎಜುಕೇಷನ್ ಮಿನಿಸ್ಟರು, ಮುಖ್ಯಮಂತ್ರಿ, ಇನ್ಕ್ಲೂಡಿಂಗ್ ಪ್ರೆಸಿಡೆಂಟ್ಗೂ ತರ್ತೀವಿ. ಮತ್ತೆ ನೆಕ್ಸ್ಟ್ ಅಕಾಡೆಮಿಕ್ ಅಕಾಡೆಮಿಕ್ ಇಯರ್ ಶುರುವಾದಾಗ ಅಷ್ಟರೊಳಗೆ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ಮುಂದುವರಿಸ್ತೀವಿ.
ಈ ಪ್ರತಿಭಟನೆ ನೇತೃತ್ವದಲ್ಲಿರೋದು ನಮ್ಮ ಹರಿರಾಮ್ ಅವರು ಮತ್ತು ಬಿ ಪಿ ಎಸ್ ಸಂಘಟನೆ. ಇವರ ಒಂದು ಏನು ಹೇಳ್ತಾ ಇದ್ದೀವಿ ಅಂದರೆ, ಈ ಕ್ರೈಸ್ಟ್ ಅಕಾಡೆಮಿ ಈ ಕ್ರೈಸ್ಟ್ ಅಕಾಡೆಮಿ ಯಾವುದು ಒಂದು ಉತ್ತಮವಾದ ಶಿಕ್ಷಣ ಕೊಡಬೇಕು, ಯಾವುದು ಮಕ್ಕಳಿಗೆ ಒಂದು ವಿಚಾರ ಹೇಳ್ಕೊಡ್ಬೇಕು, ಯಾವುದು ಒಂದು ಒಳ್ಳೆ ಆತ್ಮಸ್ಥೈರ್ಯ ಕೊಡಬೇಕು, ಅವರೇ ಇಲ್ಲಿ ಒಂದು ಭಯದ ವಾತಾವರಣ ಹುಟ್ಟಾಕಿದ್ದಾರೆ. ಅವರೇ ಮಕ್ಕಳನ್ನು ಕುಗ್ಗಿಸ್ತಾ ಇದ್ದಾರೆ, ಶಿಕ್ಷಣದಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿಯ ಬರೀ ಶಿಕ್ಷಣದ ವ್ಯಾಪಾರೀಕರಣ ಮಾತ್ರ ಅಲ್ಲ, ಇದು ಒಂದು ಅನೈತಿಕ ಮತ್ತು ಕಾನೂನು ಬಾಹಿರ ಕೆಲಸಗಳು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಸೊ ಇದು ಒಂದು ನಿಜವಾಗ್ಲೂ ಒಂದು ದೊಡ್ಡ ಪ್ರಮಾಣದ ಅನ್ಯಾಯ. ಈ ಅನ್ಯಾಯನ ಖಂಡಿಸೋಕ್ಕೆ ಬಿ ಪಿ ಎಸ್ ಮತ್ತು ಹರಿರಾಮರು ಮತ್ತು ಅವ್ರ ತಂಡದ ಜೊತೆ ನಾನು ಕೂಡ ಸೇರ್ಕೊಂಡಿದ್ದೀನಿ. ಭಾಳ ಮುಖ್ಯವಾಗಿ ಇದು ಒಂದು ಕಾನೂನು ಸಂಸ್ಥೆ, ಕಾನೂನು ವಿಶ್ವವಿದ್ಯಾಲಯ ಅಂತ ಹೇಳ್ತಾರೆ. ಕಾನೂನಲ್ಲಿ ಏನಂದರೆ ನ್ಯಾಯ ಕೊಡಬೇಕು, ಇತಿಹಾಸ ತಪ್ಕೊಂಡು ಸರಿ ಮಾಡಬೇಕು. ಇವರೇ ಕಾನೂನನ್ನು ಉಲ್ಲಂಘನೆ ಮಾಡ್ತಿರೋದು, ಇವರೇ ಕಾನೂನನ್ನು ಏನು ಮಾಡಬೇಕು ಅದನ್ನು ಮಾಡಬಾರದನ್ನು ಮಾಡಿ ನಿಜವಾಗ್ಲೂ ಹೇಳಬೇಕು, ಇವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಹೊರತು ಇವ್ರ ಕಾನೂನು ಹೇಳ್ಕೊಳ್ಳೋಕ್ಕೆ ಯಾವ ಯೋಗ್ಯತೆ ಇಲ್ಲ. ಮತ್ತು ವಿಶೇಷ ಅಂದರೆ ವಿಪರ್ಯಾಸ ಮತ್ತು ದುರಂತ ಏನಂದರೆ ಇದರ ಹೆಸರು ಕ್ರೈಸ್ಟ್ ಅಕಾಡೆಮಿ ಅಂತ. ಯೇಸು ಕ್ರಿಸ್ತ ಅನ್ನು ನಾವು ಕೇಳಿದ್ದೀವಿ, ಅವರ ಒಂದು ಪ್ರೀತಿ, ವಿಶ್ವಾಸ, ರಿಡೆಂಪ್ಷನ್ ಬಗ್ಗೆ, ಸೇವೆ ಬಗ್ಗೆ ಅದೆಲ್ಲ ಕೇಳಿದ್ದೀವಿ. ಆದರೆ ಇವತ್ತಿನ ದಿನ ಅವರೆಲ್ಲ ಒಂದು ಕಡೆ ಯೇಸು ಕ್ರಿಸ್ತನ ಕೆಲಸ ಮಾಡೋಕ್ಕಿಂತ ಪಾನ್ಷಿಯಸ್ ಪೈಲಟ್ ಜೂಡಸ್ ಇನ ಕೆಲಸ ಎಲ್ಲೋ ಒಂದು ಕಡೆ ಎದ್ದು ಕಾಣ್ತಾ ಇದೆ. ಯಾರಾದರೂ ನಿಜವಾಗ್ಲೂ ಯೇಸು ಕ್ರಿಸ್ತನ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನಮ್ಮಂಥ ಅಂಬೇಡ್ಕರ್ ವಾದಿಗಳು, ಪೆರಿಯಾರ್ ವಾದಿಗಳು, ಸಂವಿಧಾನ ಎತ್ತಿಡಿಯೋರು, ನಾವು ಒಂದು ರೀತಿ ಈ ಅನ್ಯಾಯನ ಖಂಡಿಸೋದೇ ನಿಜವಾಗ್ಲೂ ಯೇಸು ಕ್ರಿಸ್ತನ ಕೆಲಸ. ಸೊ ಈ ನಿಟ್ಟಿನಲ್ಲಿ ಈ ಸಂಸ್ಥೆ ಮೇಲೆ ನಮ್ಮ ಹರಿರಾಮರು ಹೇಳೋ ಥರ ಸರ್ಕಾರದ ಕ್ರಮ ಆಗಬೇಕು, ಒಂದು ಪಾರದರ್ಶಕವಾದ ತನಿಖೆ ಆಗಬೇಕು, ಯಾರು ತಪ್ಪು ಮಾಡ್ತಾ ಇದ್ದಾರೋ ಅವ್ರ ಮೇಲೆ ಶಿಕ್ಷೆ ಆಗಬೇಕು. ಭಾಳ ಮುಖ್ಯವಾಗಿ ಒಂದು ಉತ್ತಮ ಶಿಕ್ಷಣದ ವಾತಾವರಣ ತರಬೇಕು. ಈ ತಾರತಮ್ಯದ ರೀತಿಯಲ್ಲಿ, ಈ ಕಾನೂನು ಬಾಹಿರ, ಈ ಅನೈತಿಕ ರೀತಿಯಲ್ಲಿ ಏನೇನು ಕೆಲಸ ಆಗ್ತಾ ಇದೆ ಅದೆಲ್ಲರ ಮೇಲೆ ಒಂದು ಕಡಿವಾಣ ಹಾಕಿ ಶಿಕ್ಷಣದ ನ್ಯಾಯ ಸಿಗಬೇಕು ಅಂತ ನಾನು ಕೂಡ ಇದಕ್ಕೆ ಬೆಂಬಲಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಕ್ರೈಸ್ಟ್ ಅಕಾಡೆಮಿ ಕಾಲೇಜ್ ಮುಂದೆ ನಾವು ಇವತ್ತು ಒಂದು ಪ್ರತಿ ಸಾಂಕೇತಿಕ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕ್ರೈಸ್ಟಲ್ಲಿ ಕ್ರೈಸ್ಟ್ ಅಕಾಡೆಮಿನಲ್ಲಿ ಯಾರಿಗೂ ಕನ್ನಡ ಬರೋದಿಲ್ಲ. ಪ್ರಿನ್ಸಿಪಾಲಿಂದ ಹಿಡಿದು ಅಲ್ಲಿ ಒಂದು ಕೆಲಸ ಮಾಡೋ ಹೆಣ್ಣು ಮಗುವರೆಗೂ ಯಾವುದೇ ರೀತಿಯಾದಂಥ ಕನ್ನಡ ಬರಲ್ಲ. ಕನ್ನಡ ಬಂದಿರೋ ಕನ್ನಡ ಬರೋ ಬಂದಿರೋ ಮಕ್ಕಳಿಗೆ ಇವರು ಕಿರುಕುಳ ಕೊಡ್ತಾ ಇದ್ದಾರೆ. ಇವ್ರನ್ನ ಇಲ್ಲಿಂದ ಓಡಿಸಿ ನಾವು ನಮ್ಮ ಏನು ಕ್ರಿಶ್ಚಿಯನ್ ಕಮ್ಯುನಿಟಿ ಇವ್ರನ್ನ ನಾವು ಮಲಯಾಳಿ ಸ್ನೇಹಿತರನ್ನ ನಾವಿಲ್ಲಿ ಸ ಕೆಲಸಕ್ಕೆ ಸೇರಿಸ್ಕೋಬೇಕು ಅಂದ್ಬಿಟ್ಟು, ಹಂಗಾಗಿ ನಾವು ಇವತ್ತು ಈ ಒಂದು ಕ್ರೈಸ್ಟ್ ಅಕಾಡೆಮಿ ವಿರುದ್ಧ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನೋಡಿ, ಇಲ್ಲಿ ಅವರು ಯಾವುದೋ ಪಕ್ಕದ ರಾಜ್ಯ ಕೇರಳ ರಾಜ್ಯದಿಂದ ಬಂದು ನಮ್ಮ ರಾಜ್ಯದಲ್ಲಿ ಅವರು ಒಂದು ಅಕಾಡೆಮಿಯನ್ನು, ಕ್ರೈಸ್ಟ್ ಯೂನಿವರ್ಸಿಟಿಯನ್ನು ಓಪನ್ ಮಾಡಿ ಕರ್ನಾಟಕದಲ್ಲಿ ಸುಲಿಗೆ ಮಾಡ್ತಾ ಇದ್ದಾರೆ. ಯಾವುದೇ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಇವರಿಗೆ ಬೈಲಾಗಳಿದೆ, ಇವರು ಇಷ್ಟೇ ಇಂತಿಷ್ಟೇ ಫೀಸ್ ತಗೋಬೇಕು ಇಂತಿಷ್ಟೇ ಅಂತ. ಇವರು ಫೀಸ್ ಜೊತೆಗೆ ಇವರು ಐದು ಲಕ್ಷ ಹತ್ತು ಲಕ್ಷ ಇವರು ತಗೊತಾ ಇದ್ದಾರೆ. ಐದು ಲಕ್ಷ ಹತ್ತು ಲಕ್ಷ ಫೀ ಐದು ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಡೊನೇಷನ್ನ ಇವ್ರಿಗೆ ಯಾರು ಕೊಡಬೇಕು, ಯಾಕೆ ಕೊಡಬೇಕು? ಇವ್ರು ಕೊಡೋಂಗಿಲ್ಲ. ನಾವು ಏನು ಫೀಸ್ ಇದೆ ಆ ಫೀಸ್ ತೊಗೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸೋ ಅಂಥ ಕೆಲಸವನ್ನು ಈ ಕ್ರೈಸ್ಟ್ ಅಕಾಡೆಮಿ ಮಾಡಬೇಕು. ಹಂಗಾಗಿ ಇವತ್ತು ಇಲ್ಲಿ ಏನು ವಿದ್ಯಾರ್ಥಿಗಳಿಗೆ ಇಪ್ಪತ್ತೆಂಟು ವಿದ್ಯಾರ್ಥಿಗಳಿಗೆ ಇದೇನು ಹಾಲ್ ಟಿಕೆಟ್ ಕೊಡಲಿಲ್ಲ, ಮತ್ತು ಆ ಮಕ್ಕಳಿಗೆ ಆ ಇಪ್ಪತ್ತೆಂಟು ಹುಡುಗರಿಗೆ ಏನು ಕಿರುಕುಳ ಕೊಟ್ಟಿದ್ದಾರೆ, ಅದ್ರ ವಿರುದ್ಧ ಇವತ್ತು ನಾವು ಸಿಡಿದೆದ್ದು ಎಲ್ಲ ಪ್ರಗತಿಪರ ಸಂಘಟನೆ, ನಮ್ಮ ಪ್ರಜ್ವಲ್ ಪ್ರಜ್ವಲ್ ಜಿಗ್ನಿಶಂಕರ್ ಅವರು, ಮತ್ತು ನಮ್ಮ ಹರಿರಾಮು, ನಮ್ಮ ದಲಿತ್ ರಮೇಶ್, ಪಿ ಮೂರ್ತಿ, ನಮ್ಮ ಇನ್ನೂ ಹಲವಾರು ಸ್ನೇಹಿತರುಗಳು, ಈ ಬ ನಮ್ಮ ರಮೇಶು, ನಮ್ಮ ಸುರೇಶು, ಜಯನಗರದ ಎಲ್ಲರೂ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಇವತ್ತು ಅವರಿಗೆ ಯಾರೂ ಈ ಅಕಾಡೆಮಿ ಕ್ರೈಸ್ಟ್ ಅಕಾಡೆಮಿ ವಿರುದ್ಧ ಹೋರಾಟ ಮಾಡದೇ ಇರುವಂಥ ಕೆಲಸವನ್ನು ನಾವಿವತ್ತು ದಲಿತ ಪರ ಸಂಘಟನೆಗಳು ಇವತ್ತು ರಾಜಾರೋಷವಾಗಿ ಇಲ್ಲಿ ಮಾಡಿದ್ದೀವಿ ಅಂತಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಆಧಾರದ ಮೇಲೆ ಇವತ್ತು ನಾವು ಒಂದು ಹೋರಾಟವನ್ನು ಮಾಡಿದ್ದೀವಿ. ಆ ಹೋರಾಟದ ಗೆಲುವು ಇವತ್ತು ಎಸ್ ಪಿ ಆನೇಕಲ್ ತಾಲೂಕಿನ ಎಸ್ ಪಿ ಮತ್ತು ಪಾಲೆ ಕಾಲೇಜಿನ ಮುಖ್ಯೋಪ ಏನು ಮುಖ್ಯಸ್ಥರು ಇಲ್ಲಿ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಆ ಮನವಿಗೆ ಹೋಗ್ಬಿಟ್ಟು ಮುಂದಿನ ದಿನಗಳಲ್ಲಿ ಆ ಮಕ್ಕಳಿಗೆ ಹಾಲ್ ಟಿಕೆಟ್ ಕೊಡಬೇಕು. ಮುಂದಿನ ದಿನಗಳಲ್ಲಿ ಇಲ್ಲಿ ಯಾವುದೇ ಮಕ್ಕಳಿಗೆ ಯಾವುದೇ ತೊಂದರೆಗಳು ಆಗದೇ ಇರೋ ರೀತಿಯಲ್ಲಿ ಈ ಕಾಲೇಜ್ ಮುಖ್ಯ ಮುಖ್ಯ ಶಿಕ್ಷಕರು, ಮುಖ್ಯ ಮುಖ್ಯಸ್ಥರು ನಮಗೆ ಒಂದು ಭರವಸೆಯನ್ನು ಕೊಟ್ಟು ಒಂದು ದಿನಾಂಕವನ್ನು ಕೊಟ್ಟು ನಮ್ಮನ್ನು ಒಂದು ಸಭೆಗೆ ಕರೆಸ್ತಾ ಇದ್ದಾರೆ. ಆ ಸಭೆಗೆ ಸಭೆಯ ತೀರ್ಮಾನದ ತೀರ್ಮಾನದ ನಂತರ ಮುಂದಿನ ಹೋರಾಟವನ್ನು ನಾವು ಈ ಇದೇ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ, ಅಂದರೆ ಇವತ್ತು ನಾವು ಸಾಂಕೇತಿಕವಾಗಿ ಒಂದು ಕರೆ ಕೊಟ್ಟಿರೋದಕ್ಕೆ ಒಂದು ಆರುನೂರು ಏಳ್ನೂರು ಜನ ಬಂದು ಸೇರ್ಕೊಂಡಿದ್ದೀವಿ. ಒಂದು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಕೈ ಕೈಗೆತ್ಕೊಂಡ್ರೆ ಇಡೀ ರಾಜ್ಯದ ಜನರು ಇಲ್ಲಿ ನಿಂತ್ಕೊಳ್ಳುವಂಥ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತುಗಳನ್ನು ಮಾತನಾಡಲಿಕ್ಕೆ ಅವಕಾಶ ನೀವು ಮಾಡಿಕೊಟ್ಟಂತ ನಿಮಗೂ ವಂದಿಸ್ತಾ ನನ್ನ ಎಲ್ಲ ಸ್ನೇಹಿತರು ರಮೇಶ್, ಸುರೇಶ್, ನಮ್ಮ ಪ್ರಜ್ವಲ್ ಜಿಗ್ನಿಶಂಕರ್ ಮತ್ತು ಮುರಳಿ ಎಲ್ಲರೂ ಈ ಭಾಗದಲ್ಲಿದ್ದೀರ. ಎಲ್ರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಈ ಹೋರಾಟಕ್ಕೆ ಜಯ ಸಿಕ್ಕಲಿ, ಈ ಹೋರಾಟದಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಇಲ್ಲಿ ಮುಕ್ತಾಯ ಮಾಡ್ತೇನೆ. ಜೈ ಭೀಮ್, ಜೈ ಬುದ್ಧ.